ಇನ್ನು ಮೂಡ ಮಹಾಸಂಗ್ರಾಮಕ್ಕೆ ನಿನ್ನೆಯಷ್ಟೇ ತೆರೆ ಬಿದ್ದಿದೆ. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದ್ದಂತ ದೋಸ್ತಿಗಳು ನಿಟ್ಟುಸಿರು ಬಿಟ್ಟು ಸದ್ಯ ವಿರಾಮದಲ್ಲಿದ್ದಾರೆ. ಇನ್ನೇನು ಮತ್ತೊಂದು ಸುತ್ತಿನ ಹೋರಾಟ ಮಾಡೋದಾಗಿ ಸುಳಿವು ಕೊಟ್ಟಿದ್ದಂತ ಕೇಸರಿ ಕಲಿಗಳಿಗೆ ಅಂತರ್ಯುದ್ಧ ಸ್ಫೋಟಗೊಳ್ಳೋ ಲಕ್ಷಣಗಳು ಗೋಚರಿಸುತ್ತದೆ. ಏನದು ಅಂತರ್ಯುದ್ಧ? ಯಾರದು ಮತ್ತೆ ಈಗ ಬಂಡಾಯ ಸಾರಿರೋದು? ಬನ್ನಿ ನೋಡೋಣ.
ಈ ಪಾದಯಾತ್ರೆ ಒಂದು ಹೊಂದಾಣಿಕೆ ರಾಜಕಾರಣ ಇದೆ. ಅವರು ರಮೇಶ್ ಅಣ್ಣವ್ರು ನಾವು ಕೇಂದ್ರ ನಮ್ಮ ಪಕ್ಷದಿಂದ ಅನುಮತಿ ತಗೊಂಡು ಎಲ್ಲಿಂದ ಮಾಡಬೇಕು ಅನ್ನೋ ನಿರ್ಣಯ ಮಾಡ್ತೀವಿ.
ರಾಜ್ಯಾಧ್ಯಕ್ಷ ನಾವು ಮಾತಾಡೋದು ಹೈಕಮಾಂಡ್ ಮಾತಾಡ್ತಾರೆ. ರಾಜ್ಯಾಧ್ಯಕ್ಷ ಯಾವ ಒಪ್ಪಿಲ್ಲ, ಒಪ್ಪೋದಿಲ್ಲ.
ಒಂದು ವ್ಯಕ್ತಿ ಆಧಾರಿತ ಹೋರಾಟ, ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನು ನಾವು ಮನದಟ್ಟು ಮಾಡ್ಲಿಕ್ಕೆ ಬಹಳ ಒಳ್ಳೆಯ ಒಂದು ಹೋರಾಟ.
ಬಂಡಾಯದ ಕಿಡಿ ಮೂಡಾಸ್ತ್ರ ಪ್ರಯೋಗಿಸಿದ್ದ ಬಿಜೆಪಿಗೆ ಅಂತರ್ಯುದ್ಧ ಸ್ಫೋಟಗೊಳ್ಳೋ ಭೀತಿ ಎದುರಾಗಿದೆ. ಒಂದ್ ಕಡೆ ವಿಜಯೇಂದ್ರ ಬಣದ ನಾಯಕರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಹಗರಣಗಳ ಸಮರ ಸಾರಿದ್ರೆ, ಮತ್ತೊಂದ್ ಕಡೆ ಯತ್ನಾಳ್ ಟೀಮ್ ಬಂಡಾಯದ ಕಿಡಿ ಹೊತ್ತಿಸಿದೆ. ಪಾದಯಾತ್ರೆ ಮುಗಿದ ಬೆನ್ನಲ್ಲೇ ಬಿಜೆಪಿಯಲ್ಲಿ ಬಂಡಾಯದ ಕಿಚ್ಚು. ದೋಸ್ತಿಗಳ ಮೈಸೂರು ಚಲೋಗೆ ರೆಬೆಲ್ ನಾಯಕರ ಸಡ್ಡು. ಹೌದು, ದೋಸ್ತಿಗಳ ಮೈಸೂರು ಚಲೋದಲ್ಲಿ ಯಾರು ಕಾಣಿಸಿಕೊಂಡಿರ್ಲಿಲ್ವೋ ಅವರೆಲ್ಲ ಒಟ್ಟಿಗೆ ಸೇರಿದ್ರು. ಬೆಳಗಾವಿಯ ಜಾಂಬೋಟಿ ರಸ್ತೆಯ ರೆಸಾರ್ಟ್ನಲ್ಲಿ ಸಭೆ ನಡೆಸಿ ಮೈಸೂರು ಪಾದಯಾತ್ರೆಗೆ ಸೆಡ್ಡು ಹೊಡೆದಿದ್ದಾರೆ. ಶಾಸಕ Ramesh Jarkiholi, Basangouda Patil Yatnal ನೇತೃತ್ವದಲ್ಲಿ ಸಭೆ ನಡೆದಿದ್ದು, Pratap Simha, ಅರವಿಂದ್ ಲಿಂಬಾವಳಿ, ಜಿಎಂ ಸಿದ್ದೇಶ್ವರ್ ಸೇರಿದ ಹಾಗೆ ಹಲವು ನಾಯಕರು ಉಪಸ್ಥಿತರಿದ್ರು. ಅಚ್ಚರಿ ಅಂದ್ರೆ ರೆಬೆಲ್ ನಾಯಕರ ಸಭೆಯಲ್ಲಿ ಬಿಎಸ್ವೈ ಮಾಜಿ ಆಪ್ತ ಸಹಾಯಕ NR Santosh ಕೂಡ ಭಾಗಿಯಾಗಿದ್ದು ಸಭೆ ತೀವ್ರ ಕುತೂಹಲ ಮೂಡಿಸಿದೆ. ಇನ್ನು ಸೆಪ್ಟೆಂಬರ್ ಹದಿನೇಳರಿಂದ ರೆಬೆಲ್ ನಾಯಕರು ಬಳ್ಳಾರಿಗೆ ಪಾದಯಾತ್ರೆ ನಡೆಸೋ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಸಭೆಯಲ್ಲಿ Pratap Simha ಜೊತೆ ಮಾತನಾಡಿದ ಯತ್ನಾಳ್, ಮೂಡ ಮೈಸೂರಿಗೆ ಸಂಬಂಧಪಟ್ಟ ವಿಚಾರ, ವಾಲ್ಮೀಕಿ ಹಗರಣ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದು, ಮೇಲಾಗಿ ಹೋರಾಟ ಯಾವುದೇ ಒಂದು ವ್ಯಕ್ತಿ ಆಧಾರಿತವಾಗಿ ಆಗಬಾರದು ಅಂತ ಹೇಳಿದ್ದು ವಿಜಯೇಂದ್ರಗೆ ತಿವಿದಂತಿತ್ತು.
ಮತ್ತು ಒಂದು ಯಾವುದೋ ಒಂದು ವ್ಯಕ್ತಿ ಆಧಾರಿತ ಹೋರಾಟ ಆಗಬಾರ್ದು, ಯಾವುದೋ ಒಬ್ಬನ ಲೀಡರ್ ಮಾಡ್ಲಕ್ಕ ನಮ್ಮ ಹೋರಾಟ ಜನರ ಪರವಾಗಿ.
ಬಿಜೆಪಿಯಲ್ಲಿ ಇಪ್ಪತ್ತು ಬಣಗಳಿವೆ ಅಂತ ಎಂಬಿ ಪಾಟೀಲ್ ಲೇವಡಿ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ಈ ಬಗ್ಗೆ ನನಗೇನೂ ಗೊತ್ತಿಲ್ಲ, ರಾಜ್ಯ ಉಸ್ತುವಾರಿಗಳು ಇದನ್ನ ನೋಡ್ಕೊಳ್ತಾರೆ ಅಂದ್ರು. ಇತ್ತ ಬಿಜೆಪಿ ರೆಬೆಲ್ ನಾಯಕರ ಸಭೆ ವಿರುದ್ಧ ಸಚಿವ ಎಂಬಿ ಪಾಟೀಲ್ ಲೇವಡಿ ಮಾಡಿದ್ರು. ಬಿಜೆಪಿಯಲ್ಲಿ ಇಪ್ಪತ್ತು ಬಣಗಳಿದೆ ಅಂತ ಕುಹುಕವಾಡಿದ್ದಾರೆ.
ನನಗೆ ಗೊತ್ತಿಲ್ಲ ಅವ್ರು ಯಾವಾಗ ಮೀಟಿಂಗ್ ಮಾಡ್ತಾ ಇದ್ದಾರೆ ಏನಂತ ಗೊತ್ತಿಲ್ಲ ನನಗೆ. ಅದಕ್ಕೆ ಸಂಬಂಧಿಸಿದಂತೆ ನಮ್ಮ ರಾಜ್ಯದ ಉಸ್ತುವಾರಿಗಳು, ರಾಜ್ಯದ ಅಧ್ಯಕ್ಷರು ಸಂಬಂಧಿಸಿದವರು ನೋಡಿ.
ಬಿಜೆಪಿಯಲ್ಲಿ ಇಪ್ಪತ್ತು ಬಣಗಳಿದಾವೆ. ಆರ್ ಅಶೋಕದ ಒಂದು ಬಣ, ವಿಜೇಂದ್ರ ಮತ್ತು ಅವ್ರ ತಂದೆಯವ್ರದ್ದು ಒಂದು ಬಣ, ಪ್ರಹ್ಲಾದ್ ಜೋಶಿ ಅವ್ರದ್ದೊಂದು ಬಣ, ಸಂತೋಷ್ ಅವ್ರದ್ದು ಒಂದು ಬಣ, ಅಶ್ವಥ್ ನಾರಾಯಣದ ಒಂದು ಬಣ, ಯತ್ನಾಳು ಮತ್ತು ಜಾರಕಿಹೊಳಿದ ಒಂದು ಬಣ, ಸಿ ಟಿ ರವಿ ಅವ್ರದ್ದೊಂದು ಬಣ, ಬಹಳಷ್ಟು.
ಡಿಕೆ ಎಚ್ಡಿಕೆ ಮಧ್ಯೆ ಮುಂದುವರಿದ ಹುಚ್ಚಾಸ್ಪತ್ರೆ ಕದನ. ಪ್ರಜ್ವಲ್ ರೇವಣ್ಣ ಜೈಲು ಸೇರಿರೋ ವಿಚಾರವಾಗಿ ಡಿಕೆ ಎಚ್ಡಿಕೆ ಮಧ್ಯೆ ಮಾತಿನ ಸಮರ ಜೋರಾಗಿ ನಡೀತಾ ಇದೆ. ಒಬ್ಬ ಮಗನ ಭವಿಷ್ಯಕ್ಕಾಗಿ ಇನ್ನೋರ್ವ ಮಗನ ಮೇಲೆ ಕೇಸ್ ಹಾಕ್ಸಿದ್ರಿ ಅಂತ ಡಿಕೆ ಹೇಳಿದ್ದ ಮಾತಿಗೆ ಎಚ್ಡಿಕೆ ಸಿದ್ಧಾರ್ಥ್ ಸಾವಿನ ಪ್ರಸ್ತಾಪ ಮಾಡಿದ್ರು. ಇದರ ಬೆನ್ನಲ್ಲೇ ಇಬ್ಬರ ನಡುವೆ ಹುಚ್ಚಾಸ್ಪತ್ರೆ ಸೇರೋದ್ ಯಾರು ಅನ್ನೋ ಕದನ ಕಾವು ಪಡೆದುಕೊಳ್ತಾ ಇದೆ.
ಸಿದ್ಧಾರ್ಥ ಅವರ ಮರಣಕ್ಕೆ, ಆತ್ಮಹತ್ಯೆಗೆ ಕಾರಣ ಯಾರು? ಜನಗಳ ಮುಂದೆ ಇಡ್ತೀರಾ?
ಅಯ್ಯೋ, ಹುಚ್ಚಾಸ್ಪತ್ರೆಗೆ ಸೇರ್ಸೋಣ, ಹುಚ್ಚಾಸ್ಪತ್ರೆಗೆ ಕುಮಾರಸ್ವಾಮಿಗೆ ಮೆಂಟಲ್ ಹಾಸ್ಪಿಟ್ಲಿಗೆ ಸೇರ್ಸೋಣ. ನಂದು ಎಸ್ ಎಂ ಕೃಷ್ಣನ್ ಸಂಬಂಧ ಏನು ಅಂತ ಅವ್ನಿಗೆ ಏನು ಗೊತ್ತಿದೆ?
ಮಾಡಿರ್ತಕ್ಕಂಥದ್ದೆಲ್ಲ ಅವರು ನನ್ನ ಮೇಲೆ ಆಪಾದನೆ ಮಾಡಿದ್ರಲ್ಲ, ಯಾವ ಸ್ಥಿತಿನಲ್ಲಿ ಆಪಾದನೆ ಮಾಡಿದ್ರಿ? ಇವತ್ತು ಚಿಕಿತ್ಸೆ ಆಗಬೇಕಾಗಿರೋದು ನನಗೂ ನಿಮಗೂ, ನಿಮ್ಮ ವೈದ್ಯರನ್ನ ಕೇಳಿ ಅನ್ನೋದು ಹೇಳಲಿಕ್ಕೆ ಬಯಸ್ತೀನಿ.
ಕುರ್ಚಿ ಅಲುಗಾಡಿಸ್ತಾರೆ ಎಂದ ಸಿಎಂ, ಕೂರೋರು ಅಲುಗಾಡ್ತಾರೆ ಎಂದ ಎಚ್ಡಿಕೆ.
ಬಹಳ ಜನ ನನ್ನ ಕುರ್ಚಿ ಅಲ್ಲಾಡಿಸ್ಲಿಕ್ಕೆ ಹಿಡ್ಕೊಂಡು ಹಿಡ್ಕೊಂಡು ಅಲ್ಲಾಡಿಸ್ತಾರೆ, ಏನು ಮಾಡೋಕ್ಕಾಗಲ್ಲ.
ಕುರ್ಚಿ ಅಲ್ಲಾಡಲ್ಲ, ಕುರ್ಚಿ ಅಲ್ಲಾಡಲ್ಲ, ಕುರ್ಚಿಲಿ ಕೂರವ್ರು ಅಲ್ಲಾಡ್ತಾರೆ. ಅಲ್ಲಿಯ ಕುರ್ಚಿ ಭದ್ರವಾಗಿದೆ. ಆ ಕುರ್ಚಿಲಿ ಕೂರವರು ಸದಾಕಾಲ ಅಲ್ಲಾಡ್ಬೇಕಾದ್ರೆ ಪರ್ಮನೆಂಟಾಗಿ ಕೂರಕ್ಕಾಗಲ್ಲ.
ಮಳೆ ನಿಂತ್ರೂ ಮರದ ಹನಿ ನಿಲ್ಲಿಲ್ಲ ಅನ್ನೋ ಮಾತಿದೆ. ಮೂಡಾ ಪಾದಯಾತ್ರೆ, ಜನಾಂದೋಲನ ಸಮಾವೇಶ ಎರಡೂ ಸಮಾಪ್ತಿಗೊಂಡಿದೆ. ಆದ್ರೆ ನಾಯಕರ ನಡುವಿನ ಮಾತಿನ ಕಾಳಗ ಮಾತ್ರ ನಿಲ್ತಾ ಇಲ್ಲ. Bureau report, T V nine.